ಗಂಡ ಮಾಡಿದ ಸಾಲದ ಶೂಲಕ್ಕೆ ಪತ್ನಿ ಬಲಿ. ಗಂಡ ಮಾಡಿದ ಸಾಲ ತೀರಿಸಲಾಗದೆ ಪತ್ನಿ ನೊಂದು ಮನೆಯಲ್ಲಿ ಮಂಗಳವಾರ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಎಂದು ಬೆಂಗಳೂರಿನ ರಾಮಮೂರ್ತಿ ನಗರದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಚಿತ್ರದುರ್ಗದ ಮಲ್ಲಾಪುರದ ನಿವಾಸಿ ಶ್ರುತಿ ಬೆಂಗಳೂರಿನ ರಂಜಿತ್ ಕುಮಾರನ್ನ ವಿವಾಹವಾಗಿ ಬೆಂಗಳೂರಿನಲ್ಲಿ ಇಬ್ಬರು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸದಲ್ಲಿದ್ದು ಉತ್ತಮ ಸ್ಥಿತಿಯಲ್ಲಿದ್ದು ಪತಿ ರಂಜಿತ್ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ರು. ಗಂಡನ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಈಗ ಇವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಅವ್ರಿಗೆ ಏನೇನು ಕೊಟ್ಟಿದ್ದಾರೋ ಅದನ್ನು
ಇವತ್ತು ನನ್ನ ತಂಗಿ ಶ್ರುತಿಗೆ ಅನ್ಯಾಯ ಆಗಿದೆ, ನಮಗೆ ಜಸ್ಟಿಸ್ ಬೇಕು. ಅವಳ ಗಂಡ ಮತ್ತು ಅವ್ರ ಫ್ಯಾಮಿಲಿಯವರು ನನ್ನ ತಂಗಿನ ಚೀಟ್ ಮಾಡಿಬಿಟ್ಟಿದ್ದಾರೆ. ಅವಳನ್ನೊಂದು ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿಬಿಟ್ಟು ಅವಳ ಹತ್ರ ಇರೋ ಆಸ್ತಿ ಪಾಸ್ತಿ ದುಡ್ಡು ಒಡವೆ ಎಲ್ಲನೂ ಬರೆಸ್ಕೊಂಡ್ಬಿಟ್ಟು ಅವಳನ್ನ ಸೂಸೈಡಿಗೆ ಪ್ರೊವೋಕ್ ಮಾಡಿಬಿಟ್ಟು ಅವಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ. ಅವಳು ಇವಾಗ ಸೂಸೈಡ್ ಮಾಡ್ಕೊಂಡಿದ್ದಾಳ ಇಲ್ಲ ಅವ್ರ ಗಂಡ ಅವಳನ್ನ ಕೊಲೆ ಮಾಡಿ ಹಾಕಿದಾನ, ನಮಗೊಂದು ವಿಷಯ ಗೊತ್ತಿಲ್ಲ. ಇದು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ರಿಪೋರ್ಟ್ ಪ್ರಕಾರ ಅವಳು ಸೂಸೈಡ್ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಎವಿಡೆನ್ಸ್ ಕೊಟ್ಬಿಟ್ಟು ಇವಾಗ ಅವಳ ಗಂಡ ನಾವು ಅವ್ಳು ಸತ್ತೋಗಿದ್ದಾನೆ ಅಂತ, ಅವಳು ಸತ್ತೋಗಿ ಮೂರು ದಿನ ಆಯಿತು, ಅವ್ನು ಇನ್ನೂ ಬಂದಿಲ್ಲ ಇಲ್ಲಿ. ಅವಳ ಗಂಡನೇ ಹೇಳಿದ್ದು ನಾವು ತವ್ರ ಮನೆ ಕಳ್ಸಲ್ಲ, ಹೆಣನ ಗಂಡ ಮನೆಗೆ ಬಂದು ಮಣ್ಣು ಮಾಡಬೇಕು ಅಂತ. ಇದುವರೆಗೂ ಕಾಯ್ತಾ ಇದ್ದೀವಿ. ಅವ್ರ ಗಂಡ ಇಲ್ಲ, ಅವ್ರ ಗಂಡನ ಮನೆಯವರಿಲ್ಲ. ಅವ್ರ ಗಂಡ ರಂಜಿತ್, ಅವ್ರ ಅಕ್ಕ ರಮ್ಯಾ, ಅವ್ರ ಅಪ್ಪ ಪರಮೇಶ್ವರಪ್ಪ ಅಂತೆ, ಅವ್ರಮ್ಮ ಗೀತಮ್ಮ, ಇವರೆಲ್ಲ ಸೇರ್ಕೊಂಡ್ಬಿಟ್ಟು ನನ್ನ ತಂಗಿ ಕೊಲೆ ಮಾಡಿದ್ದಾರೆ. ಇವಾಗ ನಮಗೆ ಜಸ್ಟಿಸ್ ಬೇಕು. ಅವಳಿಗೊಬ್ಬ ಮೂರುವರೆ ವರ್ಷದ ಮಗ ಇದ್ದಾನೆ, ಅವ್ನಿಗೆ ಏನು ನ್ಯಾಯ ಕೊಡಿಸ್ಬೇಕು ನಮಗೆ ಗೊತ್ತಿಲ್ಲ, ಆಯಿತಾ. ಅವ್ನು ಸಾಲ ಮಾಡೋಗಿದ್ದಾನೆ ಒಂದೂವರೆ ಕೋಟಿ. ಈಗ ಒಂದೂವರೆ ಕೋಟಿ ತೀರ್ಸಾರೆ ಯಾರು? ನನ್ನ ತಂಗಿ ಸತ್ತೋಗಿದ್ದಾಳೆ. ಅವ್ರ ಮಗನ ಹತ್ರ ನಾವು ಈಗ ಅವ್ರ ಮಗನ ಜೀವನದ ಪಾಡಿಗೆ ಏನು ಮಾಡಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ತುಂಬಾ ವಯಸ್ಸಾಗಿದೆ, ನಮಗೆ ನ್ಯಾಯ ಬೇಕು.
ಈಗ ಅವ್ರ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಏನಾರು?
ಅವ್ರ ತಂದೆ ತಾಯಿ ಇಲ್ಲೇ ಇದ್ದಾರೆ, ಅವ್ರ ತಾಯಿ ಇಲ್ಲೇ ಇದ್ದಾರೆ.
ತಾಯಿ ಇದ್ದಾರೆ.
ಹಾಂ.
ನೋಡ್ಬೇಕು. ರಾತ್ರಿ ಬಂದು ಅವ್ರ ನಿನ್ನೆ ರಾತ್ರಿ ನಾವು ಬೆಂಗಳೂರಿಂದ ತಗೊಂಬಂದಿದ್ದೀವಿ ಡೆಡ್ ಬಾಡಿ. ಅವನಾಗ್ಲಿ ಅವ್ರ ಮನೆಯವರಾಗ್ಲಿ ಒಬ್ರು ಕೂಡ ಬಂದಿಲ್ಲ ಇದುವರೆಗೂ. ಬಂದ್ಬಿಟ್ಟು ಇವರೇ ಶಾಮಿಯಾನ ಹಾಕೊಂಡ್ಬಿಟ್ಟು ಹೆಣ ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ಇದುವರೆಗೂ ಅವ್ರ ಮನೆಯವ್ರು ಒಬ್ರು ಬಂದಿಲ್ಲ. ಹಿಂಗಿರ್ಬೇಕಾದ್ರೆ ಹೆಣ್ಮಕ್ಳಿಗೆ ಎಲ್ಲಿ ಬೆಲೆ ಇದೆ, ಹೆಣ್ಮಕ್ಳಿಗೆ ಎಲ್ಲಿ ನ್ಯಾಯ ಇದೆ? ಇಷ್ಟೊಂದೆಲ್ಲ ಗೌರ್ಮೆಂಟ್ ಮಾತಾಡ್ತಾರೆ, ಇಷ್ಟೊಂದೆಲ್ಲ ಪೊಲೀಸವ್ರು ಬಂದು ಮಾತಾಡ್ತಾರೆ, ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಮಹಿಳಾ ದಿನಾಚರಣೆ ಮಾಡ್ಬಿಟ್ಟು ಹೆಣ್ಮಕ್ಳು ಅಲ್ಲಿರ್ಬೇಕು ಇಲ್ಲಿರ್ಬೇಕು ಅಂತ ಹೇಳ್ತಾರೆ. ಈಗಿಂತ ಇನ್ಸಿಡೆಂಟ್ ಆದಾಗ ಯಾವ ಎಮ್ ಎಲ್ ಎ ಇದ್ದಾರೆ, ಯಾವ ಎಂ ಪಿ ಇದ್ದಾರೆ, ಯಾವ ಪೊಲೀಸು ಇದ್ದಾರೆ ಅಂತ ನ್ಯಾಯ ಕೊಡ್ಸಕ್ಕೆ? ಈಗ ಒಬ್ಳು ಅನ್ಯಾಯವಾಗಿ ದುಡಿತಿದ್ದಿದ್ದು ಒಂದೂವರೆ ಲಕ್ಷ ದುಡಿತಿದ್ದಿದ್ದು ಹೆಣ್ಮಗಳು ಸತ್ತೋಗಿದ್ದಾಳೆ ಅಂತಂದ್ರೆ, ಅವಳೇ ಸತ್ತೋಗಿದ್ದಾಳೆ ಅಂತಂದ್ರೆ ಏನೋ ದುಡಿಲಿಲ್ದ ಹೆಣ್ಮಕ್ಳಿಗೆ ಎಲ್ಲಿದೆ ಸಪೋರ್ಟು? ಯಾರು ಬಂದು ಸಪೋರ್ಟ್ ಕೊಡ್ತಿದ್ದಾರೆ ಇವಾಗ? ಅವಳು ದುಡಿತಿದ್ದು ಒಂದೂವರೆ ಲಕ್ಷದಲ್ಲಿ ಒಂದು ರೂಪಾಯಿ ಸಂಬಳ ಆಗಿದ್ದ ದಿನ ಆದ್ಮೇಲೆ ತಿರುಗ್ ದಿವಸ ತಿನ್ನಕ್ ಒಂದ್ ಮಾತ್ರ ದುಡ್ಡಿರಲ್ದಂಗೆ ಇಸ್ಕೊಂಡ್ ತಿಂದಿದ್ದಾನೆ ಅಂತ ಅವ್ರ ಗಂಡ.
ಈ ಥರ ಎಲ್ಲ ಇದ್ದಾಗ ನಾವು ಹೆಂಗ್ ಸಪೋರ್ಟ್ ಮಾಡ್ಕೊಂಡು ಹೆಂಗ್ ಜೀವನ ಮಾಡ್ಬೇಕು ಹೆಣ್ಮಕ್ಳು? ನಮಗೆ ಇವಾಗ ನಮ್ಮ ತಂಗಿ ಸತ್ತೋಗಿದ್ದಾಳೆ. ತಂಗಿ ಸತ್ತೋದ್ಮೇಲೆ ಇನ್ನೇನು ಮುಗೀತು. ಅವಳ ಮಗುಗೆ ನಮಗೆ ಜಸ್ಟಿಸ್ ಬೇಕು. ಅದಕ್ಕೋಸ್ಕರ ಏನು ಮಾಡ್ತೀರಾ ನ್ಯೂಸ್ ಚಾನಲ್ ಅವರು ನೋಡ್ಬಿಟ್ಟು ಇದು ಮಾಡಿ. ಅವ್ರ ತಾಯಿಯವ್ರು ಇಲ್ಲೇ ಇದ್ದಾರೆ, ಅವ್ರ ಹತ್ರ ಮಾತಾಡಿ. ಅವ್ರು ತುಂಬ ನೋವು ತಿಂದಿದ್ದಾರೆ.